ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ 10ನೇ ಪುಣ್ಯಸ್ಮರಣೆ ಅಂಗವಾಗಿ ನಗರದ ಶ್ರೀ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ತಮಿಳು ಸಂಘದಿಂದ ಕಚೇರಿಯಲ್ಲಿ ಅಬ್ದುಲ್ ಕಲಾಂ ಅವರ ಭಾವಚಿತ್ರಕ್ಕೆ ಮುಖಂಡರು ಪುಷ್ಪನಮನ ಸಲ್ಲಿಸಿ ಗೌರವ ಸಮರ್ಪಿಸಿದರು. ಸಂಘದ ಜಿಲ್ಲಾಧ್ಯಕ್ಷ ಜಿ ರಘು ಅವರು ಮಾತನಾಡಿ, ಅಬ್ದುಲ್ ಕಲಾಂ ಜೀವನದಲ್ಲಿ ಅನೇಕ ಏರುಪೇರು ಕಂಡವರು, ಬಳಿಕ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆ ಮಾಡಿ ರಾಷ್ಟ್ರದ ಪ್ರಗತಿಗಾಗಿ ದುಡಿದ ಮಹಾಚೇತನ, ಯುವ ಜನರಿಗೆ ಅಬ್ದುಲ್ ಕಲಾಂ ಮಾದರಿಯಾಗಿದ್ದಾರೆ. ಇಂದಿಗೂ ಜೀವಂತಿಕೆ ಉಳಿಸಿಕೊಂಡಿರುವ ಮಹಾ ಮೇಧಾವಿ ಎಂದು ಹೇಳಿದರು.
ಸಾಕಷ್ಟು ಜನ ಸತ್ರು ಕೂಡ ಬದುಕಿರ್ತಾರೆ. ಬದುಕಿದಂಥ ಒಬ್ಬರಲ್ಲಿ ಅಬ್ದುಲ್ ಕಲಾಂ ಅವ್ರ ವಿಚಾರ ನಾವು ಚರ್ಚೆ ಮಾಡ್ತಿದ್ದ ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ಒಂದು ಬಡ ಕುಟುಂಬದಲ್ಲಿ ಹುಟ್ಟು ಬಂದು ಇವತ್ತು ಇಂಥ ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಂತಂದ್ರೆ ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಸಾರಿದ್ದಾರೆ. ಅವ್ರು ಯಾವುದೋ ಒಂದು ಸಂದರ್ಭದಲ್ಲಿ ಕಾಲೇಜಲ್ಲಿ ಇವತ್ತು ಪಾಠ ಮಾಡ್ಬೇಕಾದ್ರೆ ನಾನು ಕೇಳಿದ್ದೆ, ನೀನು ಏನೇ ಕೆಲಸ ಮಾಡಬೇಕು ತಲೆ ಬಗ್ಗಿಸಿ ಕೆಲಸ ಮಾಡು, ನಿನಗೆ ಅದು ರಿಸಲ್ಟ್ ಇದೆಯಲ್ಲ ಅದು ಒಂದಿನ ನಿನ್ನ ತಲೆ ಎತ್ತಿ ನಿಲ್ಲುತ್ತೆ ಅಂತ, ಅವತ್ತಿಂತ ನಿನ್ನ ಬಗ್ಗೆ ಮಾತನಾಡ್ತಾರೆ ಅಂತ.
ತಿರುವಳ್ಳರ್ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಶಂಕರ್ ಅವರು ಮಾತನಾಡಿ, ಕಲಾಂ ಅವರು ಕನಸನ್ನ ನನಸಾಗಿಸುವ ಸಾಮರ್ಥ್ಯ ಹೊಂದಿದವರು, ರಾಷ್ಟ್ರಕ್ಕಾಗಿ ಅಪಾರ ಕೊಡುಗೆ ನೀಡಿದ್ದಾರೆ. ಬಾಹ್ಯಾಕಾಶ ವಿಜ್ಞಾನಿ, ದೇಶದ ರಾಷ್ಟ್ರಪತಿಯಾದ ನಂತರ ಬೋಧನೆ, ಬರವಣಿಗೆ ಮತ್ತು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಂಡರು. ಭಾರತದ ಅತ್ಯುನ್ನತ ನಾಗರಿಕ ಗೌರವವಾದ ಭಾರತ ರತ್ನ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದ ಮೇರು ವ್ಯಕ್ತಿತ್ವದವರು ಎಂದು ಬಣ್ಣಿಸಿದರು.
ಇವತ್ತು ಏನು 10ನೇ ವರ್ಷದ ಒಂದು APJ Abdul Kalam ಅವರ ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಅಬ್ದುಲ್ ಕಲಾಂ ರವರ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ನಮ್ಮ ಸಂಘದಲ್ಲಿ ಹಮ್ಮಿಕೊಂಡಿದ್ವಿ. ಆ ಪುಣ್ಯಾತ್ಮ ಕೂಡ ಹಾಗೇನೆ ಈ ಸಮಾಜದ ಕಟ್ಟ ಕಡೆಯ ಒಂದು ವ್ಯಕ್ತಿಯಾಗಿ ಹುಟ್ಟಿ ಇವತ್ತು ಸಮಾಜಕ್ಕೆ ನಿಸ್ವಾರ್ಥವಾಗಿ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಈ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಡಬೇಕನ್ನೋ ರೀತಿಯಲ್ಲಿ ಎಲ್ಲೋ ಹುಟ್ಟಿ ಈ ಸಮಾಜದ, ಈ ದೇಶದ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವಂಥ ಕೋಟೆಯನ್ನು ಆಳಿದಂತಹ ಮಹಾನ್ ವ್ಯಕ್ತಿ ಅಂದರೆ ತಪ್ಪಾಗಲ್ಲ.
ಸಂಘದ ಸಲಹಾ ಸಮಿತಿ ಅಧ್ಯಕ್ಷ ವಿಜಯ್ ಕುಮಾರ್ ಅವರು ಮಾತನಾಡಿ, ವಿಜ್ಞಾನ ಕ್ಷೇತ್ರದಲ್ಲಿ ಅಬ್ದುಲ್ ಕಲಾಂ ನೀಡಿದ ಕೊಡುಗೆಗಳು ವಿಶ್ವದ ಬಲಾಢ್ಯ ದೇಶಗಳು ಭಾರತದತ್ತ ನೋಡುವಂತೆ ಮಾಡಿತು ಎಂದರು.
ನೀ ಯಾರಿಗಾದೆಯೋ ಎಲ ಮಾನವ ಅಂದರೆ ಒಂದು ಗೋವು ಹಾಕತಕ್ಕಂಥ ಸಗಣಿಯಲ್ಲೇ ಇಷ್ಟು ರೂಪಗಳು ಬರೋದ್ರಿಂದ ನಾವು ಒಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಷ್ಟು ರೀತಿ ರೂಪವನ್ನು ತಾಳಬಹುದು, ಅದು ಈ ದೇಶಕ್ಕೆ ಯಾವ ರೀತಿ ಅನುಕೂಲ ಆಗ್ಬೋದು ಅನ್ನೋದಕ್ಕೆ ನಮಗೆ ಅಬ್ದುಲ್ ಕಲಾಂರವರು, ಅದೇ ರೀತಿ ಇರ್ತಕ್ಕಂಥ ಹಲವಾರು ದಾರ್ಶನಿಕರು ಅವರೆಲ್ಲ ನಮಗೆ ಮಾರ್ಗದರ್ಶಿಗಳು. ಅವರ ಆದರ್ಶವನ್ನು ನಾವು ಮೈಗೂಡಿಸ್ಕೊಂಡ್ರೆ ಅವ್ರಿಗೆ ಕೃತಜ್ಞತೆ ಸಲ್ಲಿಸಿದಂಗೆ. ಹಾದಿ ಬೀದಿಯಲ್ಲಿ ಅಬ್ದುಲ್ ಕಲಾಂ ಹೆಸರು ಹೇಳೋದಕ್ಕಿಂತ ಅಬ್ದುಲ್ ಕಲಾಂ ಪ್ರತಿಯೊಬ್ಬರಲ್ಲೂ ಇರಬೇಕು, ಅಂಬೇಡ್ಕರ್ ಪ್ರತಿಯೊಬ್ಬರಲ್ಲೂ ಇರಬೇಕು, ಈ ದೇಶ ಪ್ರೇಮ ಪ್ರತಿಯೊಬ್ಬರಲ್ಲೂ ಇರಬೇಕು. ಆಗ ಮಾತ್ರ ನಾವು ಈ ದೇಶಕ್ಕೆ ಏನಾದರೂ ಕೊಡುಗೆ ಕೊಟ್ಟಂಗೆ ಆಗುತ್ತೆ. ಅದನ್ನು ನಮ್ಮ ಯುವಜನತೆಯ ಮನಸ್ಸಲ್ಲಿ ತುಂಬಬೇಕು.
ಪ್ರಪಂಚದಾದ್ಯಂತ 40 ಯೂನಿವರ್ಸಿಟಿಲಿ ಅವರಿಗೆ ಡಾಕ್ಟರೇಟ್ ಸಿಕ್ಕಿದೆ. ಇದು ಒಂದು ವಿಶೇಷ. ಇವ್ರ ವ್ಯಕ್ತಿತ್ವ ಯಾವ ಥರ ಇತ್ತು ಅಂತಂದ್ರೆ, ಇವರು ರಾಷ್ಟ್ರಪತಿ ಆಗಿದ್ದಾಗ ಇವರ ನೆಂಟರುಗಳು, ಊರಿನವರು 52 ಮಂದಿ ರಾಷ್ಟ್ರಪತಿ ಭವನದಲ್ಲಿ ಉಳ್ಕೊಂತಾರೆ. ಒಂದು 4 ದಿವಸ ಉಳ್ಕೊಂಬಿಟ್ಟು ಪ್ರೋಗ್ರಾಮ್ ಎಲ್ಲ ನೋಡಿ ಸುತ್ತಾಡ್ಕೊಂಡು ಬರ್ತಾರೆ. ಇವರು ಹೋಗ್ತಿದ್ದಂಗೆ ಮಾನೇಸ ಅವರು ಆಫೀಸಲ್ಲಿ ಕರೆಸ್ತಾರೆ, ಅಬ್ದುಲ್ ಕಲಾಂ ಅವ್ರನ್ನ ಕರೆದ್ಬಿಟ್ಟು ಹೇಳ್ತಾರೆ, ಅವ್ರು ಏನು ಖರ್ಚು ಮಾಡಿದಾರಲ್ಲ ಅದನ್ನು ಆಫೀಸ್ ಖರ್ಚಿಗೆ ಹಾಕ್ಬೇಡಿ, ನಾನು ಸ್ವಂತ ವೈಯಕ್ತಿಕ ಖರ್ಚು ಕೊಡ್ತೀನಿ ಅಂತ ಸ್ವಂತ ಅಕೌಂಟಿಂದ ದುಡ್ಡು ಕೊಟ್ಟಂಥ ವ್ಯಕ್ತಿ. ಈ ಥರ ವ್ಯಕ್ತಿ ಸಿಗೋದು ತುಂಬ ಕಮ್ಮಿ.
ಒಂದು ಭಾರತ ಶಕ್ತಿಶಾಲಿ ರಾಷ್ಟ್ರವಾಗಿ ಹೊರಹೊಮ್ಮುತ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಅಂತಂತಂದರೆ ಈ ಪರಮಾಣು ಪರೀಕ್ಷೆ ಮಾಡಿದ್ದು 1974ರಲ್ಲಿ ಭಾರತದಲ್ಲಿ ಮೊದಲನೇ ಪರಮಾಣುವನ್ನ ಪರೀಕ್ಷೆ ಮಾಡ್ಲಿಕ್ಕೆ ನಾವು ಇದು ಮಾಡ್ತೀವಿ. ತದನಂತರ ಆಗದೇ ಇಲ್ಲ. ತದನಂತರ APJ Abdul Kalam ಅವರ ನೇತೃತ್ವದಲ್ಲಿ ಪೋಖ್ರಾನ್ ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೀವಿ. 1998ರಲ್ಲಿ ಪೋಖ್ರಾನ್ ಪರಮಾಣುವಿನ ಪರೀಕ್ಷೆ ಆಗುತ್ತೆ ಮತ್ತು ಯಶಸ್ವಿನೂ ಸಹ ಕಾಣುತ್ತೆ.
ಸಂಘದ ಕಾರ್ಯದರ್ಶಿ ಮೂರ್ತಿ, ಯುವ ಘಟಕದ ಅಧ್ಯಕ್ಷ ಕೆ ಕುಮಾರ್, ಕಾರ್ಯದರ್ಶಿ ಕಾರ್ತಿಕ್, ಸದಸ್ಯರಾದ SDM Manjunath, Keshava, Ravikumar, Ramanna, Bharat, Dakshinamurthy, Lakshmi Venkatesh, Anand ಉಪಸ್ಥಿತರಿದ್ದರು.